ಪ್ರಪಂಚ ಕೋಟ್ಸ್. ಗುರುಗಳೇ, ಮದುವೆ ಆಗಲೇಬೇಕಾ? ಈ ಎಲ್ಲ ಆಗುವುಗಳನ್ನು ನೋಡಿದ್ರೆ ಮದುವೆಗಿಂತ ಮನಸ್ಸಿನ ನೆಮ್ಮದಿ ಮುಖ್ಯ ಅಂತ ಅನಿಸುತ್ತೆ. ಆಲೋಚನೆ ಬಂದಿರೋರಿಗೆ ಈ ವಿಚಾರದಲ್ಲಿ ಒಂದು ಸಲಹೆ ಕೊಡಿ. ನಾವು ಸರಿ ಇದ್ರೂ ಜೊತೆಯಾಗಿರೋರು ಸರಿ ಇರ್ತಾರೆ ಅಂತ ಏನಿಲ್ಲ. ನೋಡಿ, ನಾನು ಹೇಳೋದು ಮದುವೆ ಬೇಕಾ ಬೇಡವಾ ಅನ್ನೋ ಚರ್ಚೆ ಈ ಸಮಾಜದಲ್ಲಿ ಏನೋ ನಡೀತಾ ಇರೋ ಕೆಲವು ಘಟನೆಗಳನ್ನು ನೋಡಿ ನಿರ್ಧಾರ ಮಾಡೋದಕ್ಕಿಂತ ನಿಮ್ಮ ತಂದೆ ತಾಯಿ ಮದುವೆಯಾಗಿ ಅಷ್ಟು ವರ್ಷ ಚೆನ್ನಾಗಿ ಬಾಳ್ಕೊಂಡು ಬಂದಿದ್ದಾರೆ, ನಿಮ್ಮನ್ನು ಸಾಕಿ ಸಲಹಿದ್ದಾರೆ. ಆಗಾಗ ಮನಸ್ತಾಪಗಳು ಜಗಳಗಳು ಬಂದು ಹೋಗ್ತಾ ಇದ್ದೋ ಏನೇ ಇದ್ರೂ ಕೂಡ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಸುತ್ತಮುತ್ತ ಅಜ್ಜಿ ತಾತ, ತಂದೆ ತಾಯಿ, ದೊಡ್ಡಪ್ಪ ಚಿಕ್ಕಪ್ಪ ಏನು ಇವರೆಲ್ಲ ಮದುವೆಯಾಗಿ ಚೆನ್ನಾಗಿ ಬದುಕಿ ಬಾಳಿದ್ದಾರಲ್ಲ. ಹೊರಗಡೆ ನಡೆಯೋ ಕೆಟ್ಟದ್ದನ್ನು ಉದಾಹರಣೆಯಾಗಿ ತಗೊಳ್ಳೋದಕ್ಕಿಂತ ನಿಮ್ಮದೇ ಮನೆಯಲ್ಲಿ ನಿಮ್ಮದೇ ತಂದೆ ತಾಯಿ ಚೆನ್ನಾಗಿ ಮದುವೆಯಾಗಿ ಬದುಕೊಂಡು ಬಂದಿದ್ದಾರೆ, ಅದನ್ನು ಉದಾಹರಣೆಯಾಗಿ ತಗೊಳ್ಳಿ ಅಲ್ವಾ? ಮದುವೆ ಆಗ್ಬಿಟ್ರೆ ನನ್ನ ಬದುಕು ಕೆಟ್ಟು ಹೋಗ್ಬಿಡುತ್ತೆ, ಮದುವೆ ಆಗದೆ ಹೋದ್ರೆ ನಾನು ನೆಮ್ಮದಿಯಾಗಿರ್ಬೋದು, ಹಾಗೇನಿಲ್ಲ. ಊಟ ಮಾಡಾದ್ಮೇಲೆ ಒಂದು ಭಾರ ಆದರೆ ಊಟಕ್ಕಿಂತ ಮುಂಚೆ ಒಂದು ಭಾರ ಅಲ್ವಾ? ಭಾರ ಅಂದರೆ ಒಂದು ನೋವು. ಊಟ ಮಾಡಿಲ್ಲ ಅಂದಾಗ ಅಯ್ಯೋ ಹಸುವು, ಊಟ ಆದಮೇಲೆ ಅಯ್ಯೋ ಒಂಚೂರು ಜಾಸ್ತಿ ಊಟ ಮಾಡಿಬಿಟ್ನೋ ಏನೋ. ಹಾಗೆಯೇ ಮದುವೆ ಆದರೆ ನನ್ನ ಬದುಕು ಹಾಳಾಗ್ಬಿಡುತ್ತೆ, ಅಥವಾ ಮದುವೆ ಆಗದೆ ಹೋದ್ರೆ ನಾನು ತುಂಬ ನೆಮ್ಮದಿಯಾಗಿರ್ತೀನಪ್ಪ, ಇವತ್ತಿಂದೆಲ್ಲ ನೋಡ್ಕೊಳ್ತಾ ಹೋದರೆ ಮದುವೆ ಆಗೇ ಆಗದೇ ಇರೋದೇ ಒಳ್ಳೆಯದು, ಹಂಗೇನಿಲ್ಲ ಸರ್. ನಾಳೆ ದಿನ ನೋಡಿ, ಮದುವೆಯನ್ನು ಬಹಳ ಶ್ರೇಷ್ಠವಾದ ಮತ್ತು ಅರ್ಥಪೂರ್ಣ ವಿಚಾರ ಯಾಕೆ ಬಂತು ಅಂದರೆ ಅದಕ್ಕೊಂದು ಎರಡು ಮೂರು ಕಾರಣ ಇದ್ದಾವೆ. ಒಂದು, ನಾನು ಈ ಮೊದಲೇ ಹೇಳ್ದಂಗೆ ನಾಳೆ ದಿನ ನಿಮ್ಮ ವಯಸ್ಸಾದ ಕಾಲದಲ್ಲಿ ಒಂದು ಗಂಡಿಗೊಂದು ಹೆಣ್ಣು, ನೀವು ತಾತ ಆಗ್ತೀರಾ ಅಂದ್ಕೊಳ್ಳಿ, ಒಂದು ಅಜ್ಜಿ ಇದ್ರೆ ನಿಮ್ಮನ್ನು ನೋಡ್ಕೊಳ್ತಾರೆ, ಮಕ್ಕಳೆಲ್ಲ ಕೈ ಬಿಟ್ಟರು ಅಂದ್ಕೊಂಡ್ರು ಕೂಡ ಅಜ್ಜಿ ಇದ್ರೆ ನಿಮ್ಮನ್ನು ನೋಡ್ಕೊಳ್ತಾರೆ. ಈಗ ನಿಮ್ಮ ಅಪ್ಪ ಅಮ್ಮ ನೀವು ಸಾಯೋವರೆಗೂ ನಿಮ್ಮ ಜೊತೆ ಇರ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅಪ್ಪ ಅಮ್ಮನಿಗೆ ನೀವಿದ್ದೀರಾ, ಮತ್ತು ನಿಮಗೆ ಬೇಕಲ್ವ ಯಾರಾದರೂ? ಅಯ್ಯೋ ದುಡ್ಡಿದೆ ಸರ್, ಯಾರಾದರೂ ಕೋ ನೋಡ್ಕೊಳ್ತಾರೆ, ಚಾನ್ಸೇ ಇಲ್ಲ. ದುಡ್ಡಿಗೆ ಬಂದು ನೋಡ್ಕೊಳ್ಳೋರು ನಿಮಗೆ ಕೇವಲ ನಿಮ್ಮ ದುಡ್ಡು ಖಾಲಿ ಆಗೋವರೆಗೂ ಇರ್ತಾರೆ. ಆದರೆ ನಿಮ್ಮವರು ಅಂತ ಯಾರೋ ಒಬ್ರು ಇರಬೇಕಲ್ಲಪ್ಪ. ಹಾಗಾಗಿ ನಾನು ಹೇಳೋದು, ಇಲ್ಲಿ ನಡೀತಾ ಇರೋ ಕೆಲವು ವಿಚಾರಗಳು, ಇವನ್ ನಮ್ಮದೇ ಕಾರ್ಯಕ್ರಮದಲ್ಲಿ ಗಂಡ ಹೆಂಡತಿಗೆ ಮೋಸ ಮಾಡ್ದ ಅಥವಾ ಹೆಂಡತಿ ಗಂಡನಿಗೆ ಮೋಸ ಮಾಡಿದ್ಲು, ಈ ಕತೆಗಳೆಲ್ಲ ನೀವು ಮದುವೆಯಿಂದ ಜಿಗುಪ್ಸೆಗೊಳಗಾಗಿ ಮದುವೆಯಿಂದ ಅಂತರ ಕಾಪಾಡಿಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಕತೆಗಳನ್ನು ನಾನು ಅಥವಾ ಈ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ದಾಂಪತ್ಯ ಅಂದಾಗ ಇವೆಲ್ಲ ಬರ್ತಾವೆ, ಅಲ್ಲಲ್ಲಲ್ಲಿ ಹೆಂಗೆ ತಿದ್ದುಕೊಂಡು ಹೋಗಬೇಕು ಅಂತ ಹೇಳಲಿಕ್ಕೆ ಈ ಕಾರ್ಯಕ್ರಮ ಇರೋದೇ ಹೊರತು, ಅಯ್ಯೋ ಹೌದು ಸಹ ಆ ಕಾರ್ಯಕ್ರಮ ನೋಡದೆ ಹೆಂಡತಿನೇ ಗಂಡನಿಗೆ ಅನ್ಯಾಯ ಮಾಡಿಬಿಟ್ಟಿದ್ದಾಳಲ್ಲ ಸರ್, ಮೂರು ಮಕ್ಕಳಾದ ಮೇಲೆ ಇನ್ನೊಬ್ಬ ನಿಂದು ಹೋಗ್ಬಿಟ್ಟಿದ್ದಾಳಲ್ಲ ಸರ್, ಯಾರನ್ನು ಸರ್ ನಂಬೋದು, ಅಯ್ಯಯ್ಯೋ ಮದುವೆನೇ ಬೇಡ ಸರ್, ಹಿಂಗೆ ಅನ್ಲಿಕ್ಕಲ್ಲ ಕಾರ್ಯಕ್ರಮ ಇರೋದು.
ನೋಡಿ, ಅಂತಿಮವಾಗಿ ಆಗುವುದು ಬಿಡೋದು ನಿಮಗೆ ಬಿಡ್ತೀನಿ. ನಾನು ಹೇಳೋದು ರಾಮ ಸೀತಾ ಅವೆರಡು ಹೆಸರು ಒಟ್ಟಿಗೆ ಇದ್ರೆ ಚಂದ, ರಾಧಾ ಕೃಷ್ಣ ಅವೆರಡು ಒಟ್ಟಿಗೆ ಇದ್ರೆ ಚಂದ, ಕೃಷ್ಣ ರುಕ್ಮಿಣಿ ಅವೆರಡು ಒಟ್ಟಿಗೆ ಇದ್ರೆ ಚಂದ ಅಲ್ವಾ? ನಾನು ಹೇಳೋದು ಆದರೆ ಒಳ್ಳೇದು, ಆಗದೆ ಹೋದ್ರೆ ಕೆಟ್ಟದ್ದು, ಅಥವಾ ಆಗದೆ ಹೋದ್ರೆ ಕೆಟ್ಟದ್ದು, ಆದರೆ ಒಳ್ಳೇದು. ನಾನು ಸಾವಿರ ಹೇಳ್ಬೋದು, ನೀವೇ ಪ್ರಾಕ್ಟಿಕಲ್ ಯೋಚನೆ ಮಾಡಿ. ನಾನು ಹಂಗೆ ಎಲ್ಲ ಹೆಣ್ಮಕ್ಳ ಮೇಲೂ ಅನುಮಾನ ಪಡೋದಾದರೆ ಆಯಿತು, ನೀವು ತಿನ್ನೋ ಊಟದಲ್ಲೂ ಯಾರೋ ವಿಷ ಬೆರೆಸಿರ್ಬೋದು, ಊಟ ಮಾಡಬೇಡಿ. ಇಲ್ಲ ಸರ್, ಒಂದು ನಂಬಿಕೆ ಅಲ್ವಾ ಸರ್? ಅದೇ ನಂಬಿಕೆಯನ್ನು ಎಲ್ಲದರಲ್ಲೂ ಇಡಿ, ತಪ್ಪಿಲ್ಲ. ಹಂಗೂ ಮೀರಿ ಏನೋ ಆಯಿತು ಅಂದರೆ ಇದ್ದಿದ್ದೇ ಬಿಡೋದು, ಮುಂದೆ ಹೋಗ್ತಾ ಇರೋದು. ಮದುವೆ ವಿಚಾರ ಬಿಟ್ಬಿಡಿ, ಬೇರೆ ಎಲ್ಲವೂ ಸೇಫಾ? ಇಲ್ಲ, ಎಲ್ಲವೂ ಅಷ್ಟೇ. ನಾವು ಆಯ್ಕೆ ಮಾಡ್ತೀವಿ, ಮಧ್ಯೆಲ್ಲೂ ಕೈ ಕೊಡ್ತವೆ. ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡ್ರು ಕೂಡ ಅಲ್ಲೆಲ್ಲ ಮಧ್ಯದಲ್ಲಿ ಕೈ ಕೊಡ್ತವೆ. ಇದೇನು ಸರ್ ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡು ಒಳ್ಳೆ ಪಂಚರ್ ಆಗ್ಬಿಡ್ತಲ್ಲ ಸರ್ ಅನ್ನೋಕ್ಕಾಗುತ್ತಾ? ಆಗುತ್ತೆ. ಮತ್ತೆ ಹೊಸ ಟೈರ್ ಚೇಂಜ್ ಮಾಡಬೇಕು ಅಥವಾ ಪಂಚರ್ ಹಾಕಿಸ್ಬೇಕು, ಮುಂದೆ ಹೋಗ್ತಾ ಇರ್ಬೇಕು. ಇದೇ ಬದುಕು, ನಿಲ್ಬಾರ್ದು. ಮದುವೆ ಆಗಬಾರ್ದಾ? ಆಗಬೇಕಾ? ಹೊರಗಡೆ ಇದೆಲ್ಲ ಏನು ನಡೀತಾ ಇದೆ, ನಾನು ಅದಕ್ಕೆ ಹೇಳ್ತೀನಿ. ನೀವು ಕೇಳಿರೋದು ನೂರು ಕತೆನಾ? ನೀವು ಕೇಳಿರೋದು ಇನ್ನೂರು ಕತೆನಾ? ನೀವು ಕೇಳಿರೋದು ಆಯಿತು ಒಂದು ಲಕ್ಷ ಕತೆ ಕೇಳಿದ್ದೀರಾ ಅಂತ. ಕೋಟಿ ಕೋಟಿ ಒಳ್ಳೆ ಸುಂದರ ದಾಂಪತ್ಯಗಳಿದ್ದಾವೆ, ನೀವು ಅದನ್ನು ಉದಾಹರಣೆಯಾಗಿ ತಗೊಳ್ಳಿ ಅಲ್ವಾ? ನಿಮ್ಮ ದೃಷ್ಟಿಕೋನ ಬದಲಾವಣೆ ಮಾಡ್ಕೊಳ್ಳಿ. ಎಲ್ಲೆಲ್ಲೋ ನಾಲ್ಕು ಜನದ ಕತೆ ಕೇಳ್ಬಿಟ್ಟು ಓ ಸಮಾಜವೇ ಹಿಂಗಿದೆ ಹಂಗನ್ನಕ್ಕಾಗುತ್ತಾ? ನಿಮ್ಮ ಮನೇಲಿ ಉದಾಹರಣೆಗಳಿದ್ದಾವೆ. ನಿಮ್ಮ ಅಪ್ಪ ಅಮ್ಮ ಹೆಂಗೆ ಬದುಕಿದ್ದಾರೆ, ನಿಮ್ಮ ಅಜ್ಜಿ ತಾತ ಹೆಂಗೆ ಬದುಕಿದ್ದಾರೆ, ಅಥವಾ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ, ಅಥವಾ ನಿಮ್ಮ ಊರಿನಲ್ಲಿ ಎಷ್ಟೋ ದಂಪತಿಗಳು ಎಷ್ಟು ಚೆನ್ನಾಗಿ ಬದುಕ್ತಿದ್ದಾರೆ. ಅದರಲ್ಲಿ ನಂದು ಒಂದಾಗುತ್ತೆ ಅಂತ ಅಂದುಕೊಳ್ಳಿ, ಪಾಸಿಟಿವ್ ಅಂದುಕೊಳ್ಳಿ ಅಲ್ವಾ? ಹಾಗಾಗಿ ಸುಮ್ಮನೆ ನಾವು ನೆಗೆಟಿವ್ ಯೋಚನೆ ಮಾಡ್ತಾ ಹೋದ್ರೆ ಯಾ ಅಮ್ಮ ತಟ್ಟೆಗೆ ಊಟ ಇಕ್ಕೊಟ್ರೆ ಅದನ್ನೂ ತಿನ್ನಂಗಿಲ್ಲ, ಅಯ್ಯೋ ಅಮ್ಮ ವಿಷ ಗಿಷ ಹಾಕ್ಬಿಟ್ಟಿದ್ರೆ. ನಂಬಿಕೆ ಅಲ್ವಾ? ಆ ನಂಬಿಕೆ ಮೇಲೆ ಜೀವನ ಮಾಡಿ, ಮದುವೆ ಆಗಿ ಸಹ. ಆದರೆ ಜೀವನಕ್ಕೆ ಒಂದೇ ಹೆಣ್ಮಗಳು ಅಂದರೆ ಒಂದೇ ಹೆಣ್ಣು, ಅವಳಿಗೆ ನಿಯತ್ತಾಗಿರಬೇಕು, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಏನೋ ನಿಮ್ಮ ಚಕ್ಲ ಸುಳಿದು ಚರ್ಮ ಮಾಡಿಕೊಡಿ ಅಂತ ಅಥವಾ ಚರ್ಮ ಸುಳಿದು ಚಪ್ಪಲಿ ಮಾಡಿಕೊಡಿ ಅಂತ ನಾನು ಹೇಳಲ್ಲ. ಏನೋ ನಿಮ್ಮ ಶಕ್ತಿ ಇದ್ದಷ್ಟು ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಅವರಿಗೆ ನೀವು ಒಡವೆ ಹಾಕ್ತಿರೋ ವಸ್ತ್ರ ಕೊಡಿಸ್ತಿರೋ ಅದು ಮುಖ್ಯ ಅಲ್ಲ, ಪ್ರೀತಿ ಕೊಡಿ. ನಿಮ್ಮನ್ನೇ ನಂಬ್ಕೊಂಡು ಬಂದಿರೋ ಹೆಣ್ಣಿನ ಜಾಗದಲ್ಲಿ ಆ ಹೆಣ್ಣನ್ನು ಬಿಟ್ಟು ಇನ್ಯಾವುದೋ ಹೆಣ್ಣಿನಿಂದ ಹೋದರೆ ಅದು ಆ ಹೆಣ್ಣಿಗೆ ಮಾಡಿದ ಮೋಸ. ಸೊ ಹಾಗಾಗಿ ಮದುವೆ ಆಗಿ ಜೀವನ ಕಟ್ಕೊಳ್ಳಿ, ಆ ಶುಭವಾಗುತ್ತೆ, ಒಳ್ಳೆಯದಾಗಲಿ.